ಅವರಿಗೆ ಸೆಂಟ್ರಲ್ ಅವ್ರಿಗೆ ಏನು ಮಾತಾಡಂಗಿಲ್ಲ, ಬೇರೆ ಯಾರು ಹೇಳ್ಬೋದು ಅಣ್ಣಪ್ಪ.
ಅದೇ ಅಂಗಡಿ ತೆಗಿತಿದ್ರೆ ಏನು ವಿಷಯ?
ಅದೇ ಈಗ ಮೋದಿ ಬರುವ ಕಾರಣದಿಂದ ಇಲ್ಲಿ ಇರುವಂತ ಎಲ್ಲ ಬೀದಿ ಬದಿ ವ್ಯಾಪಾರಿಗಳನ್ನ ಅಂಗಡಿಗಳನ್ನ ತೆಗೆದು ಕ್ಲೀನ್ ಮಾಡಿ ಮತ್ತೆ ಇಲ್ಲೆಲ್ಲ CC road ಮತ್ತೆ ಕಾಂಕ್ರೀಟ್ ಹಾಕಿ ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ತೆಗೆದು ಮತ್ತೆ ಅವ್ರು ಪುನಃ ಹೋದ್ಮೇಲೆ 30ನೇ ತಾರೀಕಿಗೆ ಮತ್ತೆ ಅಂಗಡಿ ಹಾಕ್ಲಿಕ್ಕೆ ಹೇಳಿದ್ದಾರೆ. ಅಲ್ಲಿವರೆಗೂ ಎಂತ ಮಾಡ್ಲಿಕ್ಕಿಲ್ಲ, ಸೆಂಟ್ರಲ್ ಅವರ ಆರ್ಡರ್ ಆಗಿದೆ ಅಂತ ಹೇಳಿದ್ರು ಇನ್ಸ್ಪೆಕ್ಟರ್.
ನಿಮ್ಗೆ ಲಾಸ್ ಅಲ್ಲ ಇದು?
ಲಾಸ್ ಮತ್ತೆ ಎಂತ ಮಾಡ್ಲಿಕ್ಕಿಲ್ಲ. ಈ ಇಷ್ಟೆಲ್ಲ ಮತ್ತೆ ಖರ್ಚು ಮಾಡಿ ಹಾಕಿರೋದು ಈಗ ಮೊನ್ನೆ ಮೊನ್ನೆ ಹಾಕಿದ್ದೆಲ್ಲ ಮತ್ತೆ ತೆಗೆದು ಮತ್ತೆ ಈಗ ಮತ್ತೊಂದ್ಸರಿ ಹಾಕ್ಬೇಕು. ಮತ್ತೆ 15-20 ದಿವಸ ವ್ಯಾಪಾರವೂ ಇಲ್ಲ, ಎಂತ ಇಲ್ಲ. ವ್ಯಾಪಾರವೂ ಹಾಳು, ಮತ್ತೆ ಇದು ಮಾಡುವ ಖರ್ಚು ಸಹ ಮತ್ತೆ ಮನೆ ಕೈಯಿಂದ ಹಾಕ್ಬೇಕು. ಅವ್ರೇನು ಒಂದ್ ದಿವಸ ಬಂದು ಹೋಗ್ಲಿಕ್ಕೆ ಎಷ್ಟು ಜನರ ಜೀವನದ ಜೊತೆ ಆಟ ಆಡಿದೆ ಎಂತ. ಸುಮಾರು ಒಂದು 15-20 ಸಾವಿರ ಖರ್ಚಾಗ್ತದೆ ಮತ್ತೆ ಮಾಡ್ಲಿಕ್ಕೆ ಇದೆಲ್ಲ. 15-20 ಸಾವಿರ ಖರ್ಚಾಗ್ತದೆ. ಮತ್ತೆ 15-20 ದಿವಸ ವ್ಯಾಪಾರ ಸಹ ಹಾಳು. ಈಗ 15 ದಿವಸ ವ್ಯಾಪಾರ ಅಂದ್ರೆ ಒಂದು 20-30 ಸಾವಿರ ರೂಪಾಯಿ ಬರುವಂತ ಆದಾಯ ಕೂಡ ಹೋಗ್ತದೆ. ನಾನೊಬ್ಬನೇ ಅಲ್ಲ, ಸುಮಾರು ಏಳು ಎಂಟು ಜನ ಇದ್ದಾರೆ. ಎಲ್ಲರೂ ಹಣೆ ಬರ ಅಷ್ಟೇ. ಈಗ ಯಾರಿಗೂ ಮಾತಾಡಿ ಏನು ಪ್ರಯೋಜನ ಇಲ್ಲ.